ಇದೇ ಮಾರ್ಚ್ ಹದಿನೇಳರಂದು ಸಮಸ್ತ ಬ್ರಾಹ್ಮಣ ಸಮಾಜದ ಹಾಗೂ ರಾಷ್ಟ್ರೋತ್ಥಾನ ರಕ್ತ ಕೇಂದ್ರ ಸಹಯೋಗದ ವತಿಯಿಂದ ಹುಬ್ಬಳ್ಳಿ ನಗರದಲ್ಲಿರುವ ಭವಾನಿ ನಗರದ ನಂಜನಗೂಡು ರಾಘವೇಂದ್ರ ಸ್ವಾಮಿ ಮಠದಲ್ಲಿ ಬೃಹತ್ ರಕ್ತದಾನ ಶಿಬಿರ ಆಯೋಜಿಸಲಾಗಿದೆ ಎಂದು ರಾಷ್ಟ್ರೋತ್ಥಾನ ರಕ್ತ ಕೇಂದ್ರದ ಟ್ರಸ್ಟಿಯಾಗಿರುವ ದತ್ತಮೂರ್ತಿ ಕುಲಕರ್ಣಿ ತಿಳಿಸಿದರು. ನಗರದಲ್ಲಿಂದು ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಮಾರ್ಚ್ ಹದಿನೇಳರಂದು ಬೆಳಗ್ಗೆ ಎಂಟರಿಂದ ಸಂಜೆ ನಾಲ್ಕರವರೆಗೆ ರಕ್ತದಾನ ಶಿಬಿರ ನಡೆಸಲಾಗುತ್ತಿದೆ. ರಕ್ತದಾನವು ಅತ್ಯಂತ ಪವಿತ್ರವಾದ ಕಾರ್ಯವಾಗಿದೆ. ಹೀಗಾಗಿ ಸಕಲ ಸಮಾಜದ ಬಾಂಧವರು, ಬಂಧುಗಳು ರಕ್ತದಾನ ಮಾಡಬೇಕು. ಯುವಕ ಯುವತಿಯರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ರಕ್ತದಾನ ಮಾಡಿ ಸಾವು ಬದುಕಿನ ನಡುವೆ ಹೋರಾಟ ಮಾಡುವ ಜೀವಗಳನ್ನು ಉಳಿಸಿ ಎಂದರು. ಇನ್ನು ಕಾರ್ಯಕ್ರಮವನ್ನು ಅಂದು ಬೆಳಗ್ಗೆ ಹನ್ನೊಂದು ಮೂವತ್ತರ ಭಾರತ ಮಾತೆಗೆ ಪುಷ್ಪಾರ್ಚನೆ ಮಾಡುವ ಮೂಲಕ ಚಾಲನೆ ದೊರೆಯಲಿದೆ. ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ, ಅನೇಕ ಗಣ್ಯಮಾನ್ಯರು ಹಾಗೂ ಜನಪ್ರತಿನಿಧಿಗಳು ಭಾಗವಹಿಸಲಿದ್ದಾರೆ ಎಂದು ತಿಳಿಸಿದರು.
ನಮ್ಮ ಕರ್ನಾಟಕದಲ್ಲಿ ಸುಮಾರು ಒಂದು ಆರರಿಂದ ಏಳು ಲಕ್ಷ ಯೂನಿಟ್ ರಕ್ತದ ಅವಶ್ಯಕತೆ ಇದೆ. ಆದ್ರೆ ಏನು ಕಲೆಕ್ಷನ್ ಇದೇನು ರಕ್ತದಾನ ಶಿಬಿರ ಮುಖಾಂತರ ಪಡಿತಾ ಇರೋದು, ಅಂದ್ರೆ ಕಲೆಕ್ಷನ್ ಆಗ್ತಾ ಇರೋದು ನಾಲ್ಕು ಲಕ್ಷ. ಅಂದ್ರೆ ರಕ್ತದ ಅಭಾವ, ರಕ್ತದ ಒಂದು ಕೊರತೆಯಿಂದ ಬಹಳ ಜನ ಜೀವವನ್ನ ಕಳ್ಕೊತಾ ಇದ್ದಾರೆ. ರಕ್ತ ಬಹಳ ಅವಶ್ಯಕ. ಮತ್ತೆ ಎಷ್ಟೋ ಜನಕ್ಕೆ ಒಂದು ಕಲ್ಪನೆ ಏನಿಲ್ಲ ಅಂದ್ರೆ ರಕ್ತ ನಾವು ಕೊಟ್ಟರೆ ನಾವು ವೀಕ್ ಆಗ್ತೀವಿ ಅಂತ ಹೇಳಿ. ಎಕ್ಸಾಂಪಲ್, ನಮ್ಮಲ್ಲೇ ಕೂತ್ಕೊಂಡು ಕಿರಣ್ ಗೌಡ ಸುಮಾರು ಒಂದು ಐವತ್ತೈದು ಬಾರಿ ರಕ್ತದಾನ ಮಾಡಿದ್ದಾರೆ. ಅದೇ ರೀತಿ ನಾನು ಈಗ ಏನು ಅರವತ್ತು, ಮೊನ್ನೆ ಪ್ರಹ್ಲಾದ್ ಜೋಶಿ ಅವರ ಒಂದು ಹುಟ್ಟುಹಬ್ಬದ ದಿವಸ ಅರವತ್ತೇಳು ಬಾರಿ ಕೊಟ್ಟಿದ್ದೆ. ಈ ನಾಳೆ ಹದಿಮೂರನೇ ತಾರೀಕು ಅರವತ್ತೆಂಟನೇ ಬಾರಿ ನಾನು ರಕ್ತದಾನ ಕೊಡ್ತಾ ಇದ್ದೀನಿ. ಯಾ ರಕ್ತದಾನ ಮಾಡ್ತಾ ಇದ್ದೀನಿ. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನನಗೆ ಯಾವುದೇ ಒಂದು ಕೊಲೆಸ್ಟ್ರಾಲ್, ಬಿ ಪಿ, ಶುಗರ್ ಯಾವುದಿಲ್ಲ. ಅಂದ್ರೆ ರಕ್ತದಾನ ಮಾಡೋದ್ರಿಂದ ಯಾವುದೇ ಭಯ ಬೇಡ. ಅದಕ್ಕೆ ತಮ್ಮ ತಮ್ಮಲ್ಲಿ ಎಲ್ಲ ಪತ್ರಕರ್ತ ಮಾಧ್ಯಮಗಳಿಗೆ ವಿನಂತಿ ಮಾಡ್ತೀನಿ, ತಾವು ಇವತ್ತು ಬೆಳಗ್ಗೆ ಹನ್ನೊಂದುವರೆಗೆ ಭಾರತ ಮಾತೆಗೆ ಪುಷ್ಪಾರ್ಚನೆಯಿಂದ ಉದ್ಘಾಟನೆ ಆಗುತ್ತೆ. ಅದರಲ್ಲಿ ಗಣ್ಯ ನಮ್ಮ ಏನು ಕೇಂದ್ರ ಮಂತ್ರಿಗಳಾದ ಶ್ರೀ ಪ್ರಹ್ಲಾದ್ ಜೋಶಿ ಅವರು ಮತ್ತು ಇನ್ನೂ ಅನೇಕ ಸಮಾಜದ ಅನೇಕ ಮತ್ತು ನಂದಕುಮಾರ್ ಅವರು, ಅದಮ್ಯ ಚೇತನದ ಮತ್ತು ವಿಭವ ಏನು ಕೆಂಪಸ್ದ ಪ್ರಮುಖರಾದ ನಂದಕುಮಾರ್ ಅವರು, ಗೋವಿಂದ ಜೋಶಿ ಅವರು ಭಾಗವಹಿಸ್ತಾರೆ. ಹನ್ನೊಂದುವರೆಗೆ ಒಂದು ಭಾರತ ಮಾತೆಗೆ ಪುಷ್ಪಾರ್ಚನೆಯೊಂದಿಗೆ ಒಂದು ಸಾಂಕೇತಿಕ ಉದ್ಘಾಟನೆ ಇದೆ. ಅದಕ್ಕೆ ತಾವು ಎಲ್ಲರೂ ಬರಬೇಕು. ಮತ್ತು ಇವಾಗ ಏನು ನಾಳೆ ಈ ಪೇಪರ್ನಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ನೋಡಿಕೊಂಡು ನಾವು ಯಾಕೆ ಇವತ್ತು ಮಾಡ್ತಾ ಇದೀವಿ ಅಂದ್ರೆ, ಎಷ್ಟೋ ಜನಕ್ಕೆ ನಾವು ತಲುಪಿದೀವಿ, ಸುಮಾರು ಒಂದು ಎಲ್ಲ ಕಡೆ ಪಬ್ಲಿಸಿಟಿ ಮಾಡಿದೀವಿ. ಆದ್ರೆ ತಮ್ಮ ಒಂದು ಮಾಧ್ಯಮದ ಮುಖಾಂತರ ನಾಳೆ ಪೇಪರ್ ಬಂದ್ರೆ ಯಾರು ನೋಡಿಲ್ಲ ಅವರು ರಕ್ತದಾನ ಮಾಡ್ಲಿಕ್ಕೆ ಬರಬೇಕು ಅಂತ ಹೇಳಿ ತಮ್ಮಲ್ಲಿ ಹೆಚ್ಚಿನ ಇದನ್ನ ಸ್ವಲ್ಪ ಪಬ್ಲಿಸಿಟಿ ಹೆಚ್ಚಿಗೆ ಮಾಡ್ಬೇಕು. ತಾವು ಸಹಿತ ರಕ್ತದಾನ ಮಾಡ್ಬೇಕು ಅಂತ ತಮ್ಮಲ್ಲಿ ಕೇಳ್ತಾ ಇದೀನಿ. ನಾನು ಕಳೆದ ಬಹಳ ಸಲ ಕೇಳ್ತಾ ಇದ್ದೀನಿ, ಆದ್ರೆ ಅನೇಕ ಜನ ಜನ ನಮ್ಮ ಬ್ಲಡ್ ಬ್ಯಾಂಕಿಗೆ ಬಂದು ಕೊಡ್ತಾ ಇದ್ದಾರೆ. ಒಂದು ಮಾಧ್ಯಮದಿಂದ, ಒಂದು ಮಾಧ್ಯಮ ಮಿತ್ರರಿಂದ ಒಂದು ಸಪರೇಟ್ ಒಂದು ರಕ್ತದಾನ ಶಿಬಿರ ಮಾಡ್ರಿ ಅಂತ ಹೇಳಿ ತಮ್ಮಲ್ಲಿ ನಾನು ವಿನಂತಿ ಮಾಡ್ಕೊತೀನಿ. ಧನ್ಯವಾದಗಳು.
ಸುದ್ದಿಗೋಷ್ಠಿಯಲ್ಲಿ ಬ್ರಾಹ್ಮಣ ಸಮಾಜದ ಪ್ರಮುಖ ಎಸಿ ಗೋಪಾಲ, ಲಕ್ಷ್ಮಣ್ ಕುಲಕರ್ಣಿ, ಸುನಿಲ್ ಗುಮಾಸ್ತೆ, ಶಂಕರ್ ಪಾಟೀಲ್, ಕಿರಣ್ ಗಡ್, ಮನೋಹರ್ ಪಾರ್ವತಿ ಉಪಸ್ಥಿತರಿದ್ದರು. Nine live news, Hubballi.